ಆದಿಯಾಗಿ ಹಿಂದೆ ಈ ಒಂದು ತಾವರೆಕೆರೆ ಗ್ರಾಮದಲ್ಲಿ ಏನೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ರೆ ಅದು ಬಿ ಎನ್ ಬಚ್ಚೇಗೌಡರ ಒಂದು ನೇತೃತ್ವದಲ್ಲಿ ಒಂದು ಹೈಸ್ಕೂಲ್ ಬಿಲ್ಡಿಂಗ್ ಆಗ್ಬೋದು, ಪಂಚಾಯತಿ ಬಿಲ್ಡಿಂಗ್ ಆಗ್ಬೋದು, ಒಂದು ಕುಡಿಯೋ ನೀರು ವ್ಯವಸ್ಥೆ ಆಗ್ಬೋದು, ಪ್ರತಿಯೊಂದು ಅಂಗನವಾಡಿ ಕೇಂದ್ರ ಆಗ್ಬೋದು, ಒಂದು ಹಾಸ್ಟೆಲ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ನಾಲ್ಕೈದು ಕೋಟಿ ಖರ್ಚು ಮಾಡಿ ಇವತ್ತು ನ್ಯಾಷನಲ್ ಹೈವೇಲಿ ಯಾರಾದ್ರೂ ಮಾಡಿದ್ರೆ ಇಡೀ ಹೊಸಕೋಟೆ ತಾಲೂಕಲ್ಲಿ ಆ ಕೀರ್ತಿ ಬಚ್ಚೇಗೌಡರ ಕುಟುಂಬಕ್ಕೆ ಸೇರ್ಬೇಕು. ಯಾಕಂದ್ರೆ ಇವತ್ತು ಆ ಜಾಗದ ಬೆಲೆನೇ ಮುಕ್ಕಾಲು ಎಕರೆ ಇವತ್ತು ಐದು ಐದರಿಂದ ಹತ್ತು ಕೋಟಿ ರೂಪಾಯಿ ಅಂತ ಒಂದು ಜಾಗದಲ್ಲಿ ಸನ್ಮಾನ್ಯ ಬಚ್ಚೇಗೌಡರು, ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗಿದ್ದೆ ಅವತ್ತು, ಆ ಒಂದು ಜಾಗನ ಗುರುತಿಸಿ ಇವತ್ತು ನಾಲ್ಕೈದು ಕೋಟಿ ಕೊಟ್ಟು ಅಲ್ಲಿ ಇವತ್ತು ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಮಾಡಿದ್ದಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾರ್ಯಾರೋ ನಾವ್ ಏನೇನೋ ಮಾಡಿದ್ವಿ ಅಂತ ಹೇಳ್ಕೊಂಡು ಹೋದ್ರು ಹಿಂದೆ ಎಲ್ಲ. ಈ ಊರಿಗೆ, ಈ ಗ್ರಾಮಕ್ಕೆ, ಈ ಗ್ರಾಮ ಪಂಚಾಯತಿಗೆ ಯಾರಾದ್ರೂ ಮಾಡಿದ್ರೆ ಅದು ಬೆಳಗಾನಹಳ್ಳಿ ಕುಟುಂಬ, ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು. ಇವತ್ತು ಆ ಒಂದು ಇವತ್ತಲ್ಲಿ ನೂರಾರು ಜನ ಇವತ್ತು ರಾಯಚೂರು ಇರ್ಬೋದು, ಗುಲ್ಬರ್ಗ ಇರ್ಬೋದು, ಎತ್ತತ್ತವರ ಬಡವ್ರ ಮಕ್ಕಳೆಲ್ಲ ಬಂದು ಹಾಸ್ಟೆಲ್ ಬಿಲ್ಡಿಂಗ್ ಅಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾವ್ರೆ. ಇಲ್ಲಿ ಬರ್ತಕ್ಕಂಥ ಕೂಲಿ ಕೆಲ್ಸಕ್ಕೆ ಬರ್ತಕ್ಕಂಥ ಮಕ್ಕಳು ಈ ಸ್ಕೂಲ್ಗೆ ಒಂದು ಸರ್ಕಾರ ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಕೊಡ್ಬೇಕು ಅಂತ ಹೇಳಿದ್ದ ಅಲ್ಲಿ ಒಂದು ಹಾಸ್ಟೆಲ್ ಸೇರಿಸಿ ಅವ್ರಿಗೆ ಊಟದ ವ್ಯವಸ್ಥೆ, ವಿದ್ಯಾಭ್ಯಾಸದ ವ್ಯವಸ್ಥೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಅಲ್ಲಿ ಒಂದು ಒಂದು ಇದು ಮಾಡಿಕೊಟ್ಟಿದ್ದಾರೆ. ಇವತ್ತು ನಿಜವಾಗ್ಲೂ ನಾವು ಮೊನ್ನೆ ಒಂದ್ಸಾರಿ ಆಗಸ್ಟ್ ಫಿಫ್ಟೀನ್ತ್ಗೆ ಸುಮಾರು ಅಲ್ಲಿ ಇನ್ನೂ ಒಂದು ನಮ್ಗೆ ಕೇಳ್ಪಟ್ಟೆ, ತಂದೆ ತಾಯಿ ಇಲ್ಲದ ಮಕ್ಕಳು ಸಮೇತ ಅವ್ರಿಗೆ ತಂದೆ ಇಲ್ಲ ತಾಯಿ ಇಲ್ಲ ಅಂತವ್ರು ಕೂಡ ಇವತ್ತು ಅಲ್ಲಿ ಮಕ್ಕಳು ಹಾಸ್ಟೆಲ್ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಭೂತರು ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರು ಹಾಗೂ ಶರತ್ ಬಚ್ಚೇಗೌಡರು. ಒಂದೊಂದು ಹೇಳಕ್ ಹೋದ್ರೆ ಈ ಪಂಚಾಯತಿ ಇತಿಹಾಸದಲ್ಲಿ ಯಾರಾದ್ರೂ ಏನಾದ್ರೂ ಕಾಳಪ್ಪನಹಳ್ಳಿಗಾಗ್ಬೋದು, ಎತ್ತಕ್ಕಿಗಾಗ್ಬೋದು, ಮಂಚಪ್ಪನಹಳ್ಳಿಗಾಗ್ಬೋದು, ಇವತ್ತು ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟು ಈ ಭಾಗದಲ್ಲಿ ಈ ಒಂದು ಓರ್ವ ಕಾರ್ಖಾನೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲೇ ಸನ್ಮಾನ್ಯ ಬಚ್ಚೇಗೌಡರು ದೂರ ದೃಷ್ಟಿ ಇಟ್ಕೊಂಡು ಈ ಭಾಗಕ್ಕೆ ಒಂದು ಒಂದು ಕಂಪನಿ ತಂದ್ಕೊಟ್ರು. ಇವತ್ತು ಆ ಕಂಪನಿಯಿಂದ ಸಾವಿರಾರು ಜನ ಉದ್ಯೋಗಿಗಳು ಇವತ್ತು ತಾವರೆಕೆರೆ ಇಷ್ಟು ಇಂಪ್ರೂವ್ ಆಗ್ಬೇಕಾದ್ರೆ ಕಾರಣ ಆ ಒಂದು ಓಲ್ವೋ ಕಂಪನಿಯಿಂದ. ಪ್ರತಿಯೊಂದು ಸಾರಿನ ಬಚ್ಚೇಗೌಡರು ಹೇಳೋರು, ನೋಡ್ರಿ ಅದೊಂದು ಕಂಪನಿ ಬರುತ್ತೆ, ಅದ್ರಲ್ಲಿ ಏನು ಗಲಾಟೆ ಮಾಡ್ಬೇಡ್ರಿ, ಆ ಕಂಪನಿಯಿಂದ ನಿಮ್ಗೆಲ್ಲ ಜಮೀನೆಲ್ಲ ಬೆಲೆ ಬರ್ತದೆ, ಯಾರು ಜಮೀನ್ ಮಾರಬೇಡ್ರಿ, ಜಮೀನ್ ಇಟ್ಕೊಳ್ರಿ, ಕೋಟ್ಯಾಂತರ ರೂಪಾಯಿ ಆಗ್ತದೆ ಅಂತ ಹೇಳ್ತಾ ಇದ್ರು ಯಾವಾಗೆಲ್ಲ ಒಂದು ಹತ್ತು ಹದಿನೈದು ವರ್ಷದಿಂದ. ಇವತ್ತು ಅದೇ ರೀತಿ ಹಂಗೆ ಆಗಿದೆ. ಇವತ್ತೇನಾದ್ರೂ ಈ ತಾವರೆಕೆರೆ ಪಂಚಾಯತಿ ಈ ಮಟ್ಟಕ್ಕೆ ಇವತ್ತು ಸುಮಾರು ಕೋಟ್ಯಾಂತರ ರೂಪಾಯಿ ಕೆಲಸ ಕಾರ್ಯ ಪಂಚಾಯತಿ ವತಿಯಿಂದ ಮಾಡ್ಬೇಕಂದ್ರೆ ಆ ಕೀರ್ತಿನೂ ಸಹ ಬೈ ಶ್ರೀಮಾನ್ ಬಿ ಎನ್ ಬಚ್ಚೇಗೌಡರು ಸಲ್ಲಬೇಕು. ಯಾಕೆಪ್ಪ ಅಂತಂದ್ರೆ ಇವತ್ತು ಎರಡು ಸಾವಿರದಿಂದ ಮೂರು ಸಾವಿರ ಜನ ಅಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ ಓಲ್ವೋ ಕಂಪನಿಯಲ್ಲಿ. ಅದೇ ಅದೇಯಾಗಿ ತಂದೆಯಂತೆ ಮಗನೂ ಸಹ ಇವತ್ತು ಇಲ್ಲಿ ಇನ್ನೂ ಒಂದು ಸಾವಿರ ಎಕರೆ ಒಂದು ಸಾವಿರ ಎಕರೆ ಅಕ್ವಿಜೇಷನ್ ಆಗ್ತಾ ಇದೆ ಎಲ್ಲಿ ತಾವರೆಕೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿದೆ. ಅಲ್ಲೂ ಸುಮಾರು ಒಂದು ಎಂಟು ಸಾವಿರ ಜನ ಇಂದ ಹತ್ತು ಸಾವಿರ ಜನಕ್ಕೆ ಉದ್ಯೋಗ, ದೂರದೃಷ್ಟಿ ಅದು. ಇವತ್ತು ಅದು ಬಂದ್ರೆ ಸಿಟಿ ಏನು ಅವಶ್ಯಕತೆ ಇಲ್ಲ ನಮ್ಗೆ, ತಾವರೆಕೆರೆನೇ ಸಿಟಿ ಆಗ್ತದೆ. ಸಿಟಿಗೆ ನಾವೆಲ್ಲೋ ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ, ತಾವರೆಕೆರೆನೇ ಬೆಂಗಳೂರು. ಇವೆಲ್ಲ ಮಾಡ್ಬೇಕಂದ್ರೆ ನಾನೇನೋ ಬಂದ್ಬಿಟ್ಟು ಉದ್ಯೋಗ ಎಂ ಎಲ್ ಎ ಆಗ್ಬಿಟ್ಟು ಸುಮ್ಮನೆ ಏನೋ ಒಂದು ಅಷ್ಟು ಕಾಂಕ್ರೀಟ್ ಹಾಕೊಂಡು ಹೋಗ್ಬಿಟ್ಟು ಚರಂಡಿ ಮಾಡ್ಬಿಟ್ರೆ ಅಲ್ಲ ಅಭಿವೃದ್ಧಿ ಕಾರ್ಯ. ಇವತ್ತು ಇಂಥ ಕಾರ್ಯಗಳು ಮಾಡಿರತಕ್ಕಂಥ ಇದ್ದಕ್ಕೆ ಇವತ್ತು ಸನ್ಮಾನ್ಯ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು ಯಾವುದು ಇದರಲ್ಲಿ ಬೈ ಎಲೆಕ್ಷನ್ ಗೆಲ್ಲಕ್ಕಾಗಿದ್ದು. ಯಾಕೆ ಹೇಳಿ? ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯ ಜನ ಮೆಚ್ಚಿದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ಕಾಂಗ್ರೆಸ್ ಅಲ್ಲೂ ಅಷ್ಟೇ ಸನ್ಮಾನ್ಯ ಸಿದ್ದರಾಮಯ್ಯನವರು ಇರ್ಬೋದು, ಡಿ ಕೆ ಶಿವಕುಮಾರ್ ಅಣ್ಣವ್ರು ಇರ್ಬೋದು, ಇವತ್ತು ಅವರನ್ನ ಶರತ್ ಬಚ್ಚೇಗೌಡರ ಕಂಡ್ರೆ ಅಷ್ಟೇ ಪ್ರೀತಿ ವಿಶ್ವಾಸ. ಅವರು ಅದೇ ರೀತಿಯಾಗಿ ಈ ರಾಜ್ಯದ ಉತ್ತುಂಗಕ್ಕೂ ಇನ್ನು ಹೆಸರು ಮಾಡ್ತಾರಂತ ನಾವೆಲ್ಲ ಟಿವಿಗಳಲ್ಲಿ ಜನನೇ ಮಾತಾಡ್ತಾರೆ. ಅಲ್ಲಿ ಇಲ್ಲಿ ಇಂಟರ್ವ್ಯೂಗೆ ಹೋದಾಗ ಅಲ್ಲಿ ಮಾತಾಡ್ತಾರೆ. ಅಷ್ಟು ಒಂದು ಒಳ್ಳೆಯ ವಿದ್ಯಾವಂತರು ನಮ್ಗೆ ಇವತ್ತು ಈ ತಾಲೂಕು ಸಿಕ್ಕಿದ್ದಾರೆ. ಅದೇ ರೀತಿಯಾಗಿ ಅಂತ ಒಂದು ನಾಯಕರನ್ನ ನಾವು ಇವತ್ತು ಇಲ್ಲಿ ಕರೆಸಿದ್ದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ ಅವರ ನಾಯಕತ್ವದಲ್ಲಿ ಇವತ್ತು ಪಂಚಾಯತಿ ಭಾರಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ವಿ. ಇವತ್ತು ಹೇಳಿದ್ರೆ ಈ ತರ ಹೇಳಕ್ ಹೋದ್ರೆ ಇನ್ನು ಬಚ್ಚೇಗೌಡರು ಮಾಡಿರ್ತಕ್ಕಂಥ ಕೆಲಸಗಳು ಸಾಲ, ಟೈಮ್ ಸಾಲಲ್ಲ. ಯಾಕಂದ್ರೆ ಈಗ ಟೈಮ್ ಆಗಿದೆ, ಇನ್ನೂ ಹೇಳ್ಬೇಕಾದ್ರೆ ಸಾಕಷ್ಟು ವಿಷಯಗಳಿದಾವೆ. ಇವತ್ತೇನಾದ್ರೂ ಈ ತಾವರೆಕೆರೆಯಲ್ಲಿ ಇಷ್ಟು ಒಂದು ಅಭಿವೃದ್ಧಿ ಓಲೋ ಫ್ಯಾಕ್ಟರಿ ಒಂದಿಲ್ಲ ಅಂದಿದ್ರೆ ಇವತ್ತು ಇಲ್ಲಿ ಯಾರು ಒಂದೇ ಒಂದು ಬಾಡಿಗೆ ಮನೆಗೆ ಬರೋರು ಇರ್ತಾ ಇರ್ಲಿಲ್ಲ. ಇವತ್ತು ಆ ಬಾಡಿಗೆ ಮನೆಯಿಂದ ಇವತ್ತೆಷ್ಟೋ ಜನ ಉದ್ಯೋಗರು ಇವತ್ತು ಉದ್ಯೋಗ ಅದ್ರ ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಬಚ್ಚೇಗೌಡರು. ಈ ತರ ಒಂದು ಅಭಿವೃದ್ಧಿ ಕಾರ್ಯಗಳು ಬಚ್ಚೇಗೌಡರು ಕುಟುಂಬ ಈ ಒಂದು ಭಾಗದಲ್ಲಿ ಮಾಡ್ಕೊಂಡ್ ಬಂದಿದೆ. ಅವರಿಗೆ ನಾವು ಚಿರನುಡಿ. ಅವರು ಎಲ್ಲೇ ಇರ್ಬೋದು, ಅವ್ರು ಎಲ್ಲೇ ಹೋಗ್ಬೋದು, ನಾವು ಅವರಿಂದ ಹೋಗ್ತಕ್ಕಂಥ ಜನ ನಾವು. ಬಚ್ಚೇಗೌಡರು ಏನ್ ಹೇಳಿದ್ರೆ ಅದ್ರ ಪ್ರಕಾರ ಶಿರಸ ವಹಿಸಿ ತಲೆ ಬಗ್ಸ್ತೀವಿ ನಾವು. ಪಾರ್ಟಿ ಪಕ್ಷ ಇಲ್ಲ ನಮ್ಗೆ, ಯಾವ ಪಾರ್ಟಿ ನಾವು ಇರ್ಬೋದು, ಅವ್ರು ಬಚ್ಚೇಗೌಡರು ಕುಟುಂಬದವ್ರು ನಾವು. ಇಡೀ ತಾಲೂಕಲ್ಲಿ ಯಾರಾದ್ರೂ ಇಡೀ ರಾಜ್ಯದಲ್ಲಿ ಯಾರು ಇದ್ರೆ ಇಲ್ಲಿ ಬಚ್ಚೇಗೌಡರ ಕುಟುಂಬನೇ ಇವತ್ತು ಇಡೀ ರಾಜ್ಯಕ್ಕೆ ನಂಬರ್ ಒನ್. ಯಾಕಪ್ಪ ಹೇಳ್ತೀನಿ ಅಂದ್ರೆ ಅವ್ರು ಎಲ್ಲೋದ್ರೆ ಅಲ್ಲಿ ಹೋಗ್ತಾರೆ ಜನ. ಉದ್ದೇಶ ಇನ್ನೇನು, ಅವ್ರೇನ್ ಕಾಸು ಕೊಟ್ಟಿಲ್ಲ, ಇದೇನು ಕೊಂಡ್ಕೊಂಡಿಲ್ಲ. ಇವ್ರು ಮಾಡ್ತಕ್ಕಂಥ ಸೇವೆ ನಾನು ಹೇಳಿದ್ನಲ್ಲ, ಹನ್ನೆರಡು ಗಂಟೆ ಆದ್ಮೇಲೆ ಒಬ್ಬ ಕಾರ್ಯಕರ್ತನ ಕಷ್ಟ ಅಂದ್ರೆ ಫೋನ್ ಎತ್ತಾರೆ, ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಇನ್ನೊಬ್ಬರು ಜೋಬ್ ನೋಡಲ್ಲ, ಅವ್ರ ಜೋಬದಿಂದ ಕೈಯಿಂದ ಕೊಟ್ಟು ಕೆಲಸ ಮಾಡ್ತಾರೆ. ಆದ್ರಿಂದ ಇವತ್ತು ಜನ ಅವ್ರನ್ನ ಇಷ್ಟಪಡ್ತಾರೆ. ಆದ್ರಿಂದ ಈ ಒಂದು ಭಾಗದಲ್ಲಿ ಇಷ್ಟೊಂದು ಅಭಿವೃದ್ಧಿ ಮಾಡ್ತಕ್ಕಂಥ ಅವರ ಕುಟುಂಬಕ್ಕೆ ದೇವರು ಇನ್ನು ಆಯುಷು ಆರೋಗ್ಯ ಕೊಡ್ಲಿ. ಶರತ್ ಬಚ್ಚ ಅವರು ಮುಂದೆ ಇನ್ನೊಂದು ಯಾವುದೇ ಒಂದು ಫಂಕ್ಷನ್ ಬರೋದ್ರಲ್ಲಿ ಮಂತ್ರಿ ಆಗಿ ಬರ್ಲಿ. ಈ ಒಂದು ರಾಜ್ಯದ ಕನಸು, ಈ ತಾಲೂಕಿನ ಕನಸು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದಾಗ ಅವರು ಮುಖ್ಯ ಮಂತ್ರಿ ಆಗ್ತಾರೆ. ನಮ್ಮೆಲ್ಲ ಆಶೀರ್ವಾದ, ನಿಮ್ಮೆಲ್ಲ ಆಶೀರ್ವಾದ ಅವ್ರ ಮೇಲೆ ಇರಲಿ, ಭಗವಂತನ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ಮುಂದೆ ಇರ್ತಕ್ಕಂಥ ಎಲ್ಲ ಒಂದು ಇಲ್ಲಿ ಕೂತಿರ್ತಕ್ಕಂಥ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮರಿಗೆ ವಂದಿಸಿ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.